ಸರ್ಕಾರದಿಂದ ಅನುದಾನ ಬಿಡುಗಡೆ ಮಾಡದೆ ಗ್ರಾಮ ಪಂಚಾಯತ್ಗಳಿಗೆ ಅನ್ಯಾಯವಾಗುತ್ತಿದೆ ಎಂದು ಇಟ್ಗಾ ಗ್ರಾಮ ಪಂಚಾಯತ್ ಸದಸ್ಯ ಗುಂಡು ಚೌಹಾಣ್ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಗ್ರಾಮ ಅಭಿವೃದ್ಧಿಯಾದರೆ ದೇಶ ಅಭಿವೃದ್ಧಿಯಾಗಲು ಸಾಧ್ಯ ಎಂದು ಹೇಳುವ ಸರ್ಕಾರ ಇಂದು ಸಂಪೂರ್ಣವಾಗಿ ಗ್ರಾಮಗಳನ್ನು ಕಡೆಗಣಿಸುತ್ತಿದೆ. ಇಟ್ಗಾ ಪಂಚಾಯತ್ನಲ್ಲಿ ನಾವು ಸದಸ್ಯರಾಗಿ 4 ವರ್ಷಕ್ಕಿಂತ ಹೆಚ್ಚು ಕಾಲ ಗತಿಸಿದ್ರು ಇಲ್ಲಿಯವರೆಗೆ ಗ್ರಾಮ ಪಂಚಾಯತ್ಗಳಿಗೆ ಸರ್ಕಾರ ಯಾವುದೇ ರೀತಿಯ ಒಂದು ಮನೆ ಮಂಜೂರು ಕೂಡ ಮಾಡಿಲ್ಲ ಮತ್ತು ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೆ ಗ್ರಾಮ ಅಭಿವೃದ್ಧಿಗಾಗಿ 15ನೇ ಹಣಕಾಸಿನಲ್ಲಿ ಪಂಚಾಯತ್ಗೆ ಪ್ರತಿ ವರ್ಷದಂತೆ 15ನೇ ಹಣಕಾಸಿನಲ್ಲಿ 47 ಲಕ್ಷದವರೆಗೆ ಅನುದಾನ ಬರುತ್ತದೆ. ಅದರಲ್ಲಿ ವಿದ್ಯುತ್ ಬಿಲ್ ಸುಮಾರು 10 ಲಕ್ಷ ಮತ್ತು ನೀರಿನ ನಿರ್ವಹಣೆಗೆ 10 ಲಕ್ಷ ಹಾಗೂ ಅಂಗವಿಕಲ ಗ್ರಂಥಾಲಯ ಇನ್ನಿತರೆ ಯೋಜನೆಗಳಿಗೆ ಹಣವನ್ನು ಮೀಸಲಿಟ್ಟು ಉಳಿದಿರುವ ಹಣದಲ್ಲಿ ಅಂದರೆ ಸುಮಾರು 20ರಿಂದ 25 ಲಕ್ಷ ರೂಪಾಯಿ, ಇದರಲ್ಲಿ ಸುಮಾರು 21 ಸದಸ್ಯರಿಗೆ 90ರಿಂದ 95 ಸಾವಿರ ರೂಪಾಯಿ ಗ್ರಾಮ ಅಭಿವೃದ್ಧಿಗೆ ನೀಡಲಾಗುತ್ತಿದೆ. ಈ 95,000 ರೂಪಾಯಿ ಹಣದಲ್ಲಿ GST, royalty ಮತ್ತು ಅಧಿಕಾರಿಗಳ ಎಲ್ಲ ಸೇರಿ ಒಟ್ಟು ಶೇಕಡ 40ರಷ್ಟು ಹಣ ಕಡಿತವಾಗಿ ಉಳಿದಿರುವ ಈ ಹಣದಲ್ಲಿ ಯಾವ ರೀತಿ ಗ್ರಾಮ ಅಭಿವೃದ್ಧಿ ಮಾಡಲು ಸಾಧ್ಯ ಎಂದು ಪ್ರಶ್ನೆ ಮಾಡಿದರು.
ಎಲ್ಲ ಕಡೆ ಸರ್, ಇದು ಕರ್ನಾಟಕದಲ್ಲಿ ಎಷ್ಟು ಗ್ರಾಮ ಪಂಚಾಯತಿಗಳು ಎಲ್ಲ ಕಡೆ 5% ಅಂತ ಅಂಗವಿಕಲರಿಗೆ ಅವ್ರು ಇವ್ರಿಗೆ ತೆಗೆದು ಎಲ್ಲ ತೆಗಿತಾ ಇದ್ದಾರೆ ಪೂರಾ ಇಡೀ ಕರ್ನಾಟಕದಾಗ ಸರ್. ಮತ್ತು ಇಲ್ಲಿ ಈ ನರೇಗಾ ಯೋಜನೆ ಸರ್, ಇದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್. ಇದು ಹಳ್ಳ ಹೂಳೆತ್ತೋ ಕಾಮಗಾರಿ ಬದಲ ಹಾಂ ಸರ್, ಗ್ರಾಮದ ವಿಷಯನೇ ಸರ್, ಎಲ್ಲ ಗ್ರಾಮ ಪಂಚಾಯತಿಗಳಿಗೆ ಸಂಬಂಧಿಸಿದ ವಿಷಯ ಸರ್ ಇದು.
ಗುಂಡು ಒಂದ್ पण खणदाळ पंचायत इरका केरो खणदाळ ಫರ್ತಾಬಾದ್.
ಅದ ಸರ್, ಡಿಜಿಟಲ್ ಲೈಬ್ರರಿ ಕನ್ನಡದಾಗ ಅದ ಸರ್. ಪ್ರತಿ ಒಂದು 15ನೇ ಹಣಕಾಸಿನ ಅಮೌಂಟ್ ಬರ್ತಾ, ಪ್ರತಿ ಅನುದಾನದಲ್ಲಿ 5% ಅಂತ ಅದರಲ್ಲಿ ತೆಗಿತಾರ. ಏನು ಸರ್ಕಾರ ನಮಗೆ ಕೊಡ್ಲತ್ತದ ಸರ, ಆ ಅಮೌಂಟಲ್ಲಿ ವಿದ್ಯುತ್ ಬಿಲ್ ಅಂತ 10 ಲಕ್ಷದವರೆಗೆ ವಿದ್ಯುತ್ ಬಿಲ್ ಬರ್ತದೆ ಸರ್ ನಮ್ಮಲ್ಲಿ. ನಮಗೆ ಕೊಡೋದು 47 ಲಕ್ಷ. ಉದಾಹರಣೆಗೆ ನಾನು ನಿಮಗೆ ಇಲ್ಲಿ ಕೊಟ್ಟಿನಿ ಸರ, 47 ಲಕ್ಷದಲ್ಲಿ 10 ಲಕ್ಷ ವಿದ್ಯುತ್ ಬಿಲ್ ತೆಗೆದ್ರೆ ಇನ್ನು ಉಳಿದಿದ್ದು ನೀರು ನಿರ್ವಹಣೆಗೆ 10 ಲಕ್ಷ ತೆಗೆದು ಬಿಡ್ತಾರೆ. 5% ಅಂಗವಿಕಲ, 5% ಗ್ರಂಥಾಲಯ, ಇನ್ನೂ ಹಲವಾರು ಯೋಜನೆಗಳಿವೆ. ಅದರಲ್ಲಿ ತೆಗೆದುಬಿಟ್ಟು ಒಂದು 20 ಲಕ್ಷ ರೂಪಾಯಿ ಉಳಿತಾವ ಅಂತ ತಿಳ್ಕೊರಿ ಸರ್. ಅದ್ರಾಗ 21 ಸದಸ್ಯರಿದ್ದೀವಿ ನಾವು. ನಮಗೆ ಕೊಡೋದೆಷ್ಟು? 90,000, 95,000 ರೂಪಾಯಿ. ಅದರಲ್ಲಿ GST, royalty ಮತ್ತು ಇವ್ರ ಮೇಲಧಿಕಾರಿಗಳು ಏನಿದ್ದಾರೆ ಜೈಗಳು, ಅವ್ರ ಪರ್ಸೆಂಟೇಜ್ ತೆಗೆದ್ರೆ 40% ಸರ್. 40% ತೆಗೆದ್ರೆ ನಮ್ಮ ಅಲ್ಲಿ ಉಳಿಯೋ ದುಡ್ಡು 50-55 ಸಾವಿರ ರೂಪಾಯಿ. ಆ 50-55 ಸಾವಿರ ರೂಪಾಯಿದಲ್ಲಿ ನಾವು ಯಾವ ಥರ ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಸರ್? ಹಾಂ ಸರ್. ಮತ್ತು ಇನ್ನು ಏನು ನರೇಗಾ ಯೋಜನೆ ಸರ, ಹಳ್ಳದಾಗ ಹೂಳೆತ್ತೋ ಬದಲು ಒಂದು ಸಣ್ಣ ರೈತರು ಇರ್ತಾರೆ ಸರ್. ನೀವು ಸರ್ಕಾರ ರೈತರಿಗೇನು ಬೆಂಬಲ ಬೆಲೆ ಮತ್ತೇನು ಅವ್ರು ಬೆಳೆದಿದ್ದ ಬೆಳೆಗಳಿಗೆ ಕರೆಕ್ಟಾಗಿ ಇದನ್ನೇ ಕೊಡಲ್ಲ ಸರ್. ಏನು ಅಮೌಂಟ್ ಕೊಡಬೇಕು ಕೊಡಲ್ಲ. ನಾ ಏನಂತೀನಿ, ಏನು 4 ಎಕರೆ 4 ಎಕರೆ 2 ಎಕರೆ ಜಮೀನು ಹೊಂದಿದ್ದ ರೈತರೇನಿದ್ದಾರೆ ಅವ್ರ ಹೊಲಗಳಿಗೆ ಕಸುಬುಗಂತ ಈಗ ಜನರು ಹೋಗ್ತಾರೆ ಸರ್. ಅದೇ ಅಮೌಂಟ ಆ ರೈತರಿಗೆ ಕೊಟ್ಟರೆ ಎಷ್ಟು ಹೆಲ್ಪ್ ಆಗ್ತದೆ ಸರ್? ಅಲ್ಲಿ ಯೂಸ್ ಮಾಡಿರಿ.
ನಾವು ಅನ್ನೋದು ನಿಮ್ಮ ಪತ್ರಿಕಾ ಮಾಧ್ಯಮದ ಮುಖಾಂತರ. ಮತ್ತು ಜಲ್ ಜೀವನ್ ಮಷಿನ್ ಸರ್, ಇದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ. ಎಲ್ಲೂ ಕೂಡ ಇಡೀ ಕರ್ನಾಟಕದಾಗ ಸರ್ ಎಲ್ಲಿ ನೀರು ಬರಲ್ಲ ಸರ್. ಮತ್ತು ಏನು ನಳ ಕೂಡಿಸಿಲ್ಲ, ಕೆಲವೊಂದು ಕಡೆ ಬಿಲ್ ಎತ್ಕೊಂಡು ಹೋಗ್ಬಿಟ್ಟಿರ್ತಾರೆ ಸರ್. ಇದೇ ನಮ್ಮ ಎಕ್ಸಾಂಪಲ್, ನಮ್ಮ ಇಡ್ಗಾಕೆ ತಾಂಡ ಏನೂ ಮಾಡಿಲ್ಲ ಸರ್. ಟೋಟಲಿ ಏನು ನಳನೇ ಕುಡಿಸಿಲ್ಲ, ಖಾಲಿ ಪೈಪ್ ಹಾಕಿ ಬಿಲ್ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಸರ್.
ಪಾಂಡುಗಾಂವ್ ತಂಡ ಸೇಮಸ್ ಕೇಕೊಂಡು.
ಇದಕ್ಕೆ ನಾವು ಇವ್ರ ಬಲ್ಲಿ ನಮ್ಮ ಹೊಲ ನಮ್ಮ ರಸ್ತೆ ಸರ, ನಮ್ಮ ಹೊಲ ನಮ್ಮ ರಸ್ತೆ ಮಾಡಿಕೊಡಿ ಸರ. ಈ ಸಲ ಎಷ್ಟೋ ಮಳಿಗಳು ಬಂದಿದೆ ಸರ್. ಎಷ್ಟು ಮಳಿ ಬಂದ್ರೆ ಎಲ್ಲ ಹೊಲಗಳದ ಹೋಗ್ಲಾಕ ದಾರಿಗಳೇ ಇಲ್ಲ ಸರ್. ನಾವು ಹೋಗಿ ಒಂದು ಮನವಿ ಪತ್ರ ಕೊಟ್ರೆ ನಮ್ಮ ಕೆಲಸ ಮಾಡಲ್ಲ ಸರ್. ಅದೇ ಶಾಸಕರು ಹೇಳಿದ್ರೆ ಶಾಸಕರ ಚೇಲಾಗಳ ಕೆಲಸ ಆಲತ್ತಾವ ಸರ್. ಅವ್ರ ಮೆಂಬರ್ ಇಲ್ಲ, ಏನೂ ಇಲ್ಲ, ಅವ್ರ ಕೆಲಸಗಳು ಆತಾವ. ಆದ್ರೆ ನಮ್ಮ ಕೆಲಸಗಳು ಏನೂ ಆಗಲ್ಲಾಗ್ಯಾವ ಸರ್. ನಾವು 5 ವರ್ಷದಿಂದ ಕಂಟಿನ್ಯೂ ಲೆಟರ್ ಕೊಡ್ಕೋತಾ ಇದ್ದೀವಿ ಸರ್. ಆದ್ರೆ ಏನು ಒಂದು ಕೆಲಸ ಆಗಿಲ್ಲ ಸರ್. ನಾವು ಯಾರಿಗೆ ಹೇಳ್ಬೇಕು ಸರ್? ನಮ್ಮಂಥ ಬಡವ ಮೆಂಬರ್ಗಳು ಯಾರಿಗೆ ಹೇಳ್ಬೇಕು ನಾವು? ನಮ್ಮ ಧ್ವನಿ ಪೂರಾ ಅಡಗಿಸುವಂಥ ಕೆಲಸ ಇವರು ಅಧಿಕಾರಿಗಳಾಗಲಿ, ಇವರು ಶಾಸಕರುಗಳಾಗಲಿ ಎಲ್ಲರೂ ಮಾಡ್ತಾ ಇದ್ದಾರೆ ಸರ್. ನಾವು ಯಾರಿಗೆ ಕೇಳಬೇಕಂತ ನಮಗೆ ತಿಳಿಲಿಲ್ಲ. ಈಗ 4 ವರ್ಷ ಆಯ್ತು ಸರ್, ನಾವೆಲ್ಲ ಮನವಿ ಪತ್ರ ಕೊಟ್ಟು ಕೊಟ್ಟು ಸಾಕಾಗಿ ಇವತ್ತು ಪ್ರೆಸ್ ಮೀಟ್ ಮಾಡ್ಲತ್ತೀವಿ ಸರ್. MI Patil sir. ನಮ್ಮ ಊರಲ್ಲಿ ಒಂದು ಶಾಲೆ ಇದೆ ಸರ್, ಜಗದಂಬ ಅಂತ ಒಂದು ಶಾಲೆ ಇದೆ. ಆ ಶಾಲೆ ಎಷ್ಟು ಮಟ್ಟಿಗೆ ಡೆವಲಪ್ ಇತ್ತಂದರೆ ಆ ಶಾಲೆ ಪೂರಾ ಇವಾಗ ಏನೂ ಇಲ್ಲ ಸರ್. ಮಕ್ಕಳ ಭವಿಷ್ಯ ಪೂರಾ ಹಾಳಾಗಿ ಹೋಗ್ಬಿಟ್ಟೆ ಸರ್. ಅಲ್ಲಿ ಅದ್ರ ಬಗ್ಗೆ ನಾ ಲಾಸ್ಟ್ ಟೈಮ್ ಎಲ್ಲೋ ಪ್ರೆಸ್ ಮೀಟ್ ಮಾಡಿದ್ದೆ, ನಿಮ್ಮ ಮೀಡಿಯಾದವ್ರಿಗೆ ಅಲ್ಲಿ ಕರ್ಕೊಂಡು ಹೋಗಿದೆ ಸರ್. ಆದ್ರೆ ಅದ್ರ ಬಗ್ಗೆ ಏನು ಒಂದು ಕಿಂತಿಚ್ಚ ಒಂದು ಸ್ವಲ್ಪ ಶಾಸಕರು ಒಂದು ಗಮನ ಅವ್ರು ತಗೊಳ್ಳಿಲ್ಲ ಸರ್. ಒಂದು ಕೆಲಸ ಮಾಡ್ತಾ ಇದ್ದಿಲ್ಲ ಸರ್. ನಾವು ಯಾರಿಗೆ ಕೇಳಬೇಕಂತ ನಮಗೊಂದು ಇದು ಯಕ್ಷ ಪ್ರಶ್ನೆ ಆಗಿ ಉಳ್ದ ಸರ್. ಅದರ ಸಲುವಾಗಿ ಇದು ಪ್ರೆಸ್ ಮೀಟ್ ಮಾಡೋದೇನೋ ಉದ್ದೇಶ ಇಲ್ಲ ಸರ್. ಮುಂದಿನ ಚಳಿಗಾಲ ಏನು ಇದು ಅಧಿವೇಶನ ನಡೀತಾ ಇದೆ ಸರ್, ಅಲ್ಲಿ ಬೆಳಗಾವಿಗೆ ಹೋಗಿ ನಾನೇ ಯಾರು ಬರಲಿ ಬಿಡಲಿ ಸರ್, ಎಲ್ಲ ಇಡೀ ಕರ್ನಾಟಕದಾದ್ಯಂತ ಏನು ಮೆಂಬರ್ಗಳಿದ್ದಾರೆ, ಸದಸ್ಯರುಗಳಿದ್ದಾರೆ, ಅವರ ಪರವಾಗಿ ಹೋಗಿ ಅಲ್ಲಿ ಧರಣಿ ಸತ್ಯಾಗ್ರಹ ಮಾಡುವಂಥ ಒಂದು ಇದು ಒಂದು ನಂದು ಇದು ಅದ ಸರ್, ಗುರಿ ಅದ ಸರ್.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.